ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ವಲ್ಲನೋ ಹರಿ ಕೊಳ್ಳನೋ ತುಳಸಿ ಇಲ್ಲದ ಪೂಜೆ ಎಂಬಂತೆ ತುಳಸಿಗೆ ಬಹಳ ಪ್ರಾಮುಖ್ಯತೆ ಇದೆ. ತುಳಸಿಗೆ ಸಮಾನವಾದ ವೃಕ್ಷವೂ ಇಲ್ಲ. ತುಳಸಿ ವೃಕ್ಷದ ತುಳಸಿ ದಳ, ತುಳಸಿ ಕಾಷ್ಟ ಎಲ್ಲದಕ್ಕೂ ತುಂಬ ಪಾವಿತ್ರ್ಯತೆ ಇದೆ. ತುಳಸಿ ಕಾಷ್ಟವನ್ನು ವಿಶೇಷವಾಗಿ ಹೋಮಕ್ಕೆ ಬಳಸುತ್ತಾರೆ. ಇಂಥ ಪಾವಿತ್ರ್ಯತೆಯನ್ನು ಹೊಂದಿದ ತುಳಸಿ ಕಾಷ್ಟದಿಂದ ನಾವು ದೇವರಿಗೆ ದೀಪವನ್ನು ಹಚ್ಚುವುದರಿಂದ ನಾವು ಅನಂತ ಪುಣ್ಯವನ್ನು ಪಡೆಯಬಹುದಾಗಿದೆ. ದೇವರಿಗೆ ದೀಪವನ್ನು ನೇರವಾಗಿ ಕಡ್ಡಿಪಟ್ಟಣದಿಂದ ಹಚ್ಚುವುದಕ್ಕಿಂತ ಮೊದಲು ತುಳಸಿ ಕಾಷ್ಟಕ್ಕೆ ಹಚ್ಚಿ ನಂತರ ತುಳಸಿ ಕಾಷ್ಟದಿಂದ ದೇವರಿಗೆ ದೀಪ ಹಚ್ಚುವುದರಿಂದ ನಮಗೆ ಅನಾಯಾಸವಾಗಿ ಅನಂತ ಪುಣ್ಯವು ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ನಾವು ಸಾಕಷ್ಟು ತುಳಸಿ ಕಾಷ್ಟದ ಬತ್ತಿಯನ್ನು ನಮಗೆ ಅನುಕೂಲವಾದಾಗ ಮಾಡಿ ತುಪ್ಪದಲ್ಲಿ ತೋಯಿಸಿ ಇಡಬೇಕು. ಇದನ್ನು ಮಂಗಳಾರತಿ ಬತ್ತಿಯಂತೆ ಸಹ ಬಳಸಬಹುದು. ಹಾಗೂ ತುಪ್ಪದಲ್ಲಿ ತೋಯಿಸಿದ ತುಳಸಿ ಕಾಷ್ಟ ಬತ್ತಿಯಿಂದ ದೇವರಿಗೆ ದೀಪವನ್ನು ಹಚ್ಚಬಹುದು. ಈಗ ತುಳಸಿ ಕಾಷ್ಟದ ಬತ್ತಿಯನ್ನು ಹೇಗೆ ಮಾಡುವುದೆಂದು ನೋಡೋಣ. ತುಳಸಿ ಗಿಡ ಒಣಗಿದ ಮೇಲೆ ಅದನ್ನು ಎಸೆಯದೆ ಈ ರೀತಿ ಚಿಕ್ಕ ಚಿಕ್ಕ ತುಳಸಿ ಕಾಷ್ಟಗಳನ್ನು ತೆಗೆದಿಟ್ಟುಕೊಳ್ಳಬೇಕು. ನಂತರ ಕಾಳುಗಳನ್ನು ಬಿಡಿಸಿ ಕಾಳಹತ್ತಿಯನ್ನು ಈ ರೀತಿ ಸ್ವಚ್ಛವಾಗಿಟ್ಟುಕೊಂಡು ಬೆರಳಿನಿಂದ ಸ್ವಲ್ಪ ಹಾಲನ್ನು ಹಚ್ಚಿ ಹತ್ತಿಯಿಂದ ಈ ರೀತಿ ನಿಧಾನವಾಗಿ ತುಳಸಿ ಕಾಷ್ಟಕ್ಕೆ ಹೊಸೆಯಬೇಕು.
ಕಾಳ ಹತ್ತಿ ಲಭ್ಯವಿಲ್ಲದಿದ್ದರೆ ಸುರುಳಿ ಹತ್ತಿಯಿಂದಲೂ ಸಹ ತುಳಸಿ ಕಾಷ್ಟ ಬತ್ತಿಯನ್ನು ಮಾಡಬಹುದು. ನೋಡಿ, ಈ ರೀತಿ ತುಳಸಿ ಕಾಷ್ಟಕ್ಕೆ ಸ್ವಲ್ಪ ಸ್ವಲ್ಪವೇ ಹತ್ತಿಯನ್ನು ತೆಗೆದುಕೊಂಡು ಬೆರಳಿನಿಂದ ಹಾಲನ್ನು ಹಚ್ಚಿ ನಿಧಾನವಾಗಿ ಈ ರೀತಿ ಹೊಸೆಯಬೇಕು. ನೋಡಿ, ಈ ರೀತಿ ಸಾಕಷ್ಟು ತುಳಸಿ ಕಾಷ್ಟ ಬತ್ತಿಗಳನ್ನು ಮಾಡಲಾಗಿದೆ. ನಂತರ ಈ ಎಲ್ಲ ಬತ್ತಿಗಳನ್ನು ಈ ರೀತಿ ತುಪ್ಪದಲ್ಲಿ ತೋಯಿಸಿಟ್ಟುಕೊಳ್ಳಬೇಕು. ನೋಡಿ, ಈ ರೀತಿ ದೇವರಿಗೆ ದೀಪ ಹಚ್ಚಲು ಈ ತುಳಸಿ ಕಾಷ್ಟ ಬತ್ತಿಯನ್ನು ಬಳಸಬೇಕು. ಇದರಿಂದ ಅನಂತ ಪುಣ್ಯ ಪ್ರಾಪ್ತಿಯಾಗುತ್ತದೆ. ನೋಡಿ, ಇವು ತುಪ್ಪದಲ್ಲಿ ತೋಯಿಸಿದ ತುಳಸಿ ಕಾಷ್ಟ ಬತ್ತಿ.
ಹಾಗೂ ಈ ತುಳಸಿ ಕಾಷ್ಟದ ಬತ್ತಿಗಳನ್ನು ಮಂಗಳಾರತಿ ಮಾಡುವಾಗಲೂ ಸಹ ಈ ರೀತಿ ಹಲಗಾರ್ತಿಯಲ್ಲಿ ಇಟ್ಟು ಮಂಗಳಾರತಿ ಮಾಡಬಹುದು. ಈ ತುಳಸಿ ಕಾಷ್ಟ ಬತ್ತಿಯಿಂದ ಈ ರೀತಿ ದೀಪವನ್ನು ದೇವರ ಮುಂದೆ ಹಚ್ಚಬೇಕು.